ನೋಡಿ ಫ್ರೆಂಡ್.
ಸರ್ ನಮಸ್ತೆ, ಯಾವ ಬಂದ್ರಿ?
ಸರ್ ನಮಸ್ತೆ ಸರ್, ಈಗ ಬಂದಿದ್ದು.
ಹೌದಾ?
ಹಾಂ, ಮತ್ತು ಏನು ಸರ್ ಸಮಾಚಾರ?
ಇನ್ನೇನು ಸರ್, ಚೆನ್ನಾಗಿ ನಡೀತಾ ಇದೆಯಾ?
ಚೆನ್ನಾಗಿ ನಡೀತಾ ಇದೆ ಸರ್. ಸರ್, ಭದ್ರಾವತಿ ಬ್ರಾಂಚಲ್ಲಿ ಟ್ರೈನಿಂಗ್ ತೊಗೊಂಡು ಈಗ ಮೇಯ್ನ್ ಬ್ರಾಂಚಿಗೆ ಬಂದಿದ್ದಾರೆ ಸರ್ ಒಬ್ಬರು.
ಸರ್ ನಮಸ್ತೆ.
ನಮಸ್ತೆ ಸರ್.
ಏನು ಸರ್, ಚೆನ್ನಾಗಿದ್ದೀರಾ?
ಹ್ಞೂ ಸರ್, ಹಾಂ, ಚೆಕ್ ಮಾಡಿದ್ವಿ.
ನೋಡಿದ್ರಾ ಮಷೀನು? ಓಕೆ, ಏನು ಅನ್ನಿಸ್ತು?
ಚೆನ್ನಾಗಿ ಅನ್ನಿಸ್ತು. ಒಂದು 2 ಇಯರ್ಸಿಂದ ವರ್ಕ್ ಮಾಡಿದೆ, ಒಂದು 2 ಅವರ್ಸಿಂದ ಚೆನ್ನಾಗಿ ಅನ್ನಿಸ್ತು.
ಓಕೆ
ನಾವೊಂದು 2 ಇಯರ್ಸಿಂದ ಮಿಷಿನ್ ಬಗ್ಗೆ ಎಲ್ಲ ಸರ್ಚ್ ಮಾಡ್ತಾಯಿದ್ವಿ, ಎಲ್ಲೂ ಸಮಾಧಾನ ಆಗಿರಲಿಲ್ಲ.
ಓಕೆ. ಎಲ್ಲೆಲ್ಲಿ ಹೋಗಿದ್ರಿ ಸರ್? ಎಲ್ಲೆಲ್ಲಿ ನೋಡಿದ್ರಿ?
ಬೆಂಗಳೂರಲ್ಲಿ ವಿಚಾರಿಸಿದ್ವಿ ಸರ್, ಬೆಂಗಳೂರು ವಿಚಾರಿಸಿದ್ವಿ, ಕೊಯಮತ್ತೂರು.
ಬೆಂಗಳೂರಲ್ಲಿ ನಮ್ಮದೊಂದು ಇನ್ನೊಂದು ಸಬ್ ಬ್ರಾಂಚ್ ಇದೆ, ಹೋಗಿದ್ರಾ?
ಬಟ್ ನಿಮ್ಮ ಸಬ್ ಬ್ರಾಂಚಿಗೆ ಅಡ್ರೆಸ್ ಸಿಕ್ಕಿಲ್ಲ, ಬಟ್ ನಿಮ್ಮ ಅಲ್ಲಿ ಹೋಗಿರಲಿಲ್ಲ.
ಹಾಂ, ಓಕೆ.
ಬೇರೆ ಯಾವುದಾದ್ರು ಹಿಂಗೆ ಯೂಟ್ಯೂಬಲ್ಲಿ ನೋಡೇ ಹೋಗಿದ್ದು.
ಹ್ಞೂ,
ಬಟ್ ಹೋಗಿದ್ವಿ, ಬಟ್ ನಮಗಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿಲ್ಲ, ಸಮಾಧಾನ ಅನಿಸ್ಲಿಲ್ಲ.
ಏನು ಡಿಫ್ರೆಂಟ್ ನೋಡಿದ್ರಿ ಅಲ್ಲಿಗೂ ಇಲ್ಲಿಗೂ?
ಬಟ್ ಮಿಷಿನರಿ ಕ್ವಾಲಿಟಿ, ಮಿಷಿನಲ್ಲಿ ಕ್ವಾಲಿಟಿ ಅನ್ನೋಕ್ಕಿಂತ ಮೇನ್ ಬಟ್ಟೆ ಈ ಥರ ಸಿಗೋದೇ ಇಲ್ಲ ಸರ್.
ಹ್ಞೂ,
ಎಲ್ಲ ಶಾರ್ಟ್ಲಿ ಬರ್ತದೆ, ಲೆಂತ್ ಬಟ್ಟೆ ಸಿಗೋದೇ ಇಲ್ಲ, ಲೆಂತ್ ಸಿಗೋಲ್ಲ, ಶಾರ್ಟ್ಲಿ.
ಲೆಂತ್ ಬಟ್ಟೆ ಸಿಗೋದಿಲ್ಲ
ಮತ್ತು ಅವರು ಸ್ಪೀಕಿಂಗ್ ಎಲ್ಲ ಅಷ್ಟಾಗಿ ಸರಿ ಇಲ್ಲ. ನಮಗೆ ವ್ಯವಹಾರಗಳೆಲ್ಲ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸಲಿಲ್ಲ, ಸಮಾಧಾನ ಅನ್ನಿಸ್ಲಿಲ್ಲ.
ಅನ್ನಿಸ್ಲಿಲ್ಲ. ಓಕೆ.
ಹೋದ್ವಿ ಹೆಚ್ಚು ಕಮ್ಮಿ ನೀವು ಬಂದು ಒಂದು 2-3 ಇಯರ್ಸ್ ಇದರಿಂದ ಒಂದು ಅವರ್ಸಿಂದ ಮಾತಾಡ್ಸಿದ್ರಿ, 2-3 ಅವರ್ಸಿಂದ ಕ್ಲೀನಾಗಿ ಮಾತಾಡ್ಸಿದ್ರಿ, ರೆಸ್ಪಾನ್ಸ್ ಮಾಡಿದ್ರಿ.
ಹ್ಞೂ,
ಬಟ್ ಆ ಥರ ಅಲ್ಲಿ ಏನೂ ರೆಸ್ಪಾನ್ಸ್ ಮಾಡಲ್ಲ ಸರಿಯಾಗಿ.
ಓಕೆ.
ಹಾಗಾಗಿ ನಮಗಿಲ್ಲಿ ಸಮಾಧಾನ ಆಯಿತು.
ಈಗ ಅಲ್ಲಿ ನೋಡಿದ ಮಷಿನ್ಗೂ ಇಲ್ಲಿ ನೋಡ್ತಾರ ಮಷಿನ್ಗೂ ನಿಮ್ಗೆ ಏನು ಅನಿಸ್ತದೆ ಈ ಮಷಿನ್ ಕ್ವಾಲಿಟಿ?
ಭಾಳ ಚೇಂಜಸ್ ಇದೆ ಸರ್. ಅಲ್ಲೆಲ್ಲ ಆದರೆ ಬೆಲ್ಟ್ ಗಿಲ್ಟೆಲ್ಲ ಹಾಕ್ಬೇಕು ಅಂದ್ಬಿಟ್ಟು ಸ್ವಲ್ಪ ಸಮಸ್ಯೆಗಳಿತ್ತು.
ಹ್ಞೂ
ಇಲ್ಲೆಲ್ಲ ಏನಿಲ್ಲ, ಈಸಿಯಾಗಿ ಬೆಲ್ಟೆಲ್ಲ ರಿಮೂವ್ ಮಾಡ್ಬೋದು, ಹಾಕ್ಬೋದು, ತೆಗಿಬೋದು, ಕ್ಲೀನಿಂಗ್ ಇದೆ.
ಹ್ಞೂ,
ಮತ್ತು ವೇಸ್ಟ್ ದಾರದ ಕ್ವಾಲಿಟಿನೂ ಸೂಪರ್ ಸರ್.
ದಾರದ ಕ್ವಾಲಿಟಿ ಹೆಂಗೆ ಬರ್ತಾ ಇದೆ?
ಅಲ್ಲೆಲ್ಲ ಹೆಚ್ಚು ಕಮ್ಮಿ ಒಂದು 50 ಕೆಜಿಗೆ ಒಂದು 5-6 ಕೆಜಿ ಸುಮಾರು ವೇಸ್ಟೇ ಆಗುತ್ತೆ.
ಹ್ಞೂ,
ಇಲ್ಲಿ ಹಂಗಲ್ಲ, ಸುಮಾರು ಏನು ನಾವು ಯೂಸ್ ಮಾಡೋ ಲೆಕ್ಕಾಚಾರಕ್ಕೆ ಹಂಗೆ.
ನೋಡಿದ್ರಾ ಕ್ವಾಲಿಟಿ ಹೆಂಗೆ ಬಂದಿದೆ?
ಹ್ಞೂ ಸರ್, ಯಾವುದೇ ವೇಸ್ಟ್ ಇಲ್ಲ, ಪುಡಿ ಇಲ್ಲ. ಯೂಸ್ ಮಾಡಿ ನೋಡಿದ್ವಿ, ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿ ಬರ್ತದೆ, ಲೆಂತ್ ಬರ್ತದೆ ನೋಡಿರಿ. ಎಲ್ಲೂ ಪುಡಿ ಇಲ್ಲ.
ಕ್ವಾಲಿಟಿ ನೋಡಿದ್ರ
ಅಲ್ಲೆಲ್ಲ ಪುಡಿ ಹಿಂಗೆ ಉದುರಿಸಿದ್ರೆ ಎಲ್ಲ ಬರೀ ಪುಡಿ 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 ಉದುರೋದು, ಪುಡಿ ಪುಡಿ ಬರುತ್ತೆ.
ಪುಡಿ ಪುಡಿ ಬರುತ್ತೆ ಅಂದರೆ ಇದು ಕಾಮನ್. ಇದು ಹಾಂ,
ಅಲ್ಲ, ಇದಿಷ್ಟು ಬರುತ್ತೆ ಓಕೆ. ಅಲ್ಲಿ ಪೂರ್ತಿ ಲೆಂತ್ ಬಟ್ಟೆ ಕೊಟ್ಟರೆ ಅರ್ಧಕ್ಕರ್ಧ ಪುಡಿನೇ ಬರೋದು.
ನೋಡಿದ್ರ ಕ್ವಾಲಿಟಿ ಹೆಂಗಿದೆ?
ಹ್ಞೂ
ಮೇಯ್ನು ನಾವು ಫೋಕಸ್ ಮಾಡಿರೋದು ಮಷಿನ್ನಿಂದು ಅನ್ನೋದಕ್ಕಿಂತ ಈ ಬಟ್ಟೆನಲ್ಲಿ ಏನಿದೆ ನೋಡಿ, ಇದು ಈ ಬಲೆ, ಈ ನೆಟ್ ಏನಿದೆ ನೋಡಿ, ಈ ನೆಟ್ಟು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಬಾರ್ದು.
ಹ್ಞೂ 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 ಓಕೆ. ಹ್ಞೂ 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 ಓಕೆ.
ಇದನ್ನು ನಾವು ಮೇಯ್ನಲ್ಲಿ ನೋಡ್ಕೊಂಡು ಇದನ್ನು ಮೈಂಡಲ್ಲಿ ಇಟ್ಕೊಂಡು ಈ ಮಷಿನ್ನ ನಾವು ಡಿಸೈಡ್ ಮಾಡೋದು.
ಹ್ಞೂ
ಬಟ್ ನನಗನ್ಸಿದ ಮಟ್ಟಿಗೆ ನೀವು ನೋಡಿರ್ತೀರ
ಹೌದು.
ಅಲ್ವಾ?
ಅದೇ ಈ ಥರ ಅಲ್ಲಿ ಎಷ್ಟೆಲ್ಲ ಲೆಂತ್ ಬಂದಿಲ್ಲ ಸರ್, ಎಲ್ಲ ಶಾರ್ಟ್ಲಿ ಎಲ್ಲ ಕಟ್ ಪೀಸ್ಗಳೇ, ಎಲ್ಲ ಒಂಥರ ಪುಡಿ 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 ಪುಡಿ, ಸಿಕ್ಕಾಪಟ್ಟೆ ಪುಡಿ ಪುಡಿ ಬರೋದು.
ಹೌದು. ಹ್ಞೂ, ಎನಿವೆ ನೋಡಿದ್ರಿ, ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅನ್ಸುತ್ತೆ.
ಖುಷಿ ಆಯಿತು.
ಇದು ನೀವು ಎಲ್ಲಿಂದ ಬಂದಿದ್ದಂತೆ?
Bhadravati sir, Shivamogga district Bhadravati.
ತಮ್ಮ ಹೆಸರು?
ಪ್ರದೀಪ್ ಅಂತ.
ಏನು ಕೆಲಸ ಮಾಡ್ತಿದ್ರಿ ಇವಾಗ?
ನಾವು ಎಲೆಕ್ಟ್ರಿಷಿಯನ್, ಮೋಟ್ರ್ ವರ್ಕ್ ಮಾಡ್ತೀವಿ.
ಮೋಟ್ರು ವೈಂಡಿಂಗು?
ಹ್ಞೂ, ವೈಂಡಿಂಗ್, ಮೋಟ್ರ್ ವೈಂಡಿಂಗ್ ಮಾಡ್ತೀವಿ, ಎಲೆಕ್ಟ್ರಿಷಿಯನ್.
ನೀವು ಮಷಿನ್ ಬಗ್ಗೆ ನಿಮಗೆ ನಾನು ಜಾಸ್ತಿ ಹೇಳೋದು ತೋರಿಸ್ಕೊಡೋದು ಏನು ಅವಶ್ಯಕತೆ ಇಲ್ಲ.
ಹೌದು, ನಮಗೆಲ್ಲ ಆಲ್ಮೋಸ್ಟ್ ಒಂದು 50% ಐಡಿಯಾ ಇರೋದ್ರಿಂದ ಏನು ತೊಂದರೆ ಏನಿಲ್ಲ.
ಹಾಂ, ಅದೇ ನೀವು ಯಾವ ಮಷಿನ್ ಹೆಂಗೆ ಅಂತ ಹೇಳ್ಬಿಟ್ಟು ನೀವು ಜಸ್ಟ್ ನೋಡಿದ ತಕ್ಷಣ ಕಂಪ್ಯಾರಿಸನ್ ಮಾಡ್ಕೊಂಬಿಡ್ತೀರಿ.
ಮಿಷಿನ್ ಬಗ್ಗೆ ಮತ್ತು ಇದ್ರ ಬಗ್ಗೆ ಎಲ್ಲ ಏನು ಕಂಪ್ಲೇಂಟ್ ಇಲ್ಲ, ಚೆನ್ನಾಗಿದೆ. ಹೌದು, ನಾನು ಆ್ಯಕ್ಚುಲಿ ಈ ಬಿಸ್ನೆಸ್ ಒಂದು 2-3 ಇಯರ್ಸಿಂದನೂ ವಾಚ್ ಮಾಡ್ತಿದ್ದೆ.
ಹ್ಞೂ
ಎಲ್ಲಿ ಮಿಷಿನ್ ಯಾವ ಥರ ಚೆನ್ನಾಗಿದೆ, ಏನು ಎಂತು ಎಲ್ಲ ನೋಡಿದಾಗ ಸುಮಾರು ನಾವು ಕೊಯಮತ್ತೂರು ಅಲ್ಲಿ ಎಲ್ಲ ವಿಚಾರಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಲಿಗೆ ಹೋಗಿರಲಿಲ್ಲ. ಬಟ್ ಕಾಂಟ್ಯಾಕ್ಟಲ್ಲೇ, ಫೋನ್ ಕಾಂಟ್ಯಾಕ್ಟಲ್ಲೇ ಹಿಂಗೆ ಯೂಟ್ಯೂಬಲ್ಲಿ ನೋಡಿ ಫೋನ್ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದ್ದು.
ಓಕೆ
ಬಟ್ ಅಲ್ಲೂ ನಮಗೇನು ಅಷ್ಟಾಗಿ ರೆಸ್ಪಾನ್ಸ್ ಬರಲಿಲ್ಲ.
ಓಕೆ.
ಬಟ್ ಬೆಂಗಳೂರು ಇಲ್ಲೇ ಹತ್ತಿರದಿಂದ ಬಂದು ನೋಡಿದ್ವಿ.
ಹ್ಞೂ
ಬಟ್ ಅಲ್ಲೂ ಇವೆಲ್ಲ ಕಂಪೇರ್ ನಿಮ್ಮ ಮಿಷಿನ್ ಅಲ್ಲಿಗೂ ಕಂಪೇರ್ ಮಾಡಿ ನೋಡಿದ್ರೆ ಬಟ್ ಭಾಳ ಡಿಫ್ರೆನ್ಸ್ ಇದೆ.
ಹ್ಞೂ
ಮತ್ತು ಯೂಟ್ಯೂಬಲ್ಲೂ ನೋಡಿದ್ವಿ, ನಿಮ್ಮ ಬಗ್ಗೆ ಒಳ್ಳೆಯ ರಿವ್ಯೂ ಇದೆ, ಚೆನ್ನಾಗಿದೆ, ಕಸ್ಟಮರ್ಗಳು ಒಳ್ಳೆ ಒಪಿನಿಯನ್ ಹೇಳಿದ್ದಾರೆ.
ಹ್ಞೂ
ಎಲ್ಲದಕ್ಕಿಂತ ಎಸ್ಪೆಷಲಿ ನಮ್ಮ ಭದ್ರಾವತಿ ಚಂದ್ರು ಅಂತಿದ್ದಾರೆ, ನಾವು ಅವ್ರ ಮುಖಾಂತರನೇ ಬಂದಿರೋದು.
ಹ್ಞೂ ಅಲ್ಲೂ ನೀವು ನೋಡಿದಿರಲ್ವ?
ಹ್ಞೂ, ಅಲ್ಲೂ ನೋಡಿದ್ದೀವಿ, ಅಲ್ಲೂ ಒಂದು ದಿವಸ 2 ದಿವಸ ವರ್ಕ್ ಮಾಡಿದ್ದೀವಿ.
ಹ್ಞೂ
ನಾವು ಅವ್ರಿಗೆ ಪರ್ಸ್ನಲಾಗಿ ಕೇಳಿದ್ವಿ, ಏನಾರು ಡಿಫೆಕ್ಟ್ ಇದೆಯಾ ಕಂಪ್ನಿ ಬಗ್ಗೆ, ಏನಾರು ಫಾಲ್ಟ್ ಇದ್ದರೆ ಹೇಳ್ರಿ ಅಂತ.
ಹ್ಞೂ
ಅವ್ರು ಏನು ತೊಂದರೆ ಇಲ್ಲ, ಎಂಥದ್ದಿಲ್ಲ, ಆರಾಮಾಗಿ ಮಾಡ್ಬೋದು ಅಂತ ಹೇಳಿದ್ಮೇಲೆ ಅವ್ರ ವಿಶ್ವಾಸದ ಮೇಲೆ ಬಂದಿದ್ದೀವಿ ನಾವು.
ಹ್ಞೂ ಓಕೆ. ನಿಮ್ಮ ವಿಶ್ವಾಸನ ಯಾವತ್ತೂ ನಮ್ಮ ಕಂಪ್ನಿಗೆ ಬಿಟ್ಕೊಡೋದಿಲ್ಲ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗೋ ಅವಶ್ಯಕತೆಯೂ ಇಲ್ಲ. ನಮ್ಮ ಫೋಕಸ್ ಏನು, ಕಸ್ಟಮರ್ಸ್ ಯಾರೇ ಬಂದ್ರೂ ಅವ್ರಿಗೆ ನಾವು ಮೇಯ್ನ್ ಕೊಡಬೇಕಾಗಿರೋದು ಒಂದು ಸರ್ವಿಸ್.
ಹೌದು.
ಅದು ನಮ್ಮ ಹತ್ರ ಇದೆ.
ಹ್ಞೂ,
ಕಂಪ್ಲೀಟ್ ಅಸೆಂಬಲ್ ಇಲ್ಲೇ ಆಗ್ತಾಯಿದೆ ಮಷಿನ್ಗಳು.
ಹೌದು, ಎಲ್ಲ ನೋಡಿದೆ ಸರ್, ಅವಾಗಿಂದಲೂ ನೋಡಿದೆ, ಎಲ್ಲ ಇಲ್ಲೇ ಅಸೆಂಬ್ಲಿ ಆಗ್ತಿದೆ.
ಹ್ಞೂ ಇಲ್ಲೇ ಸಿಗುತ್ತೆ.
ಏನೇ ಸ್ಪೇರ್ಗಳು ಬೇಕಂದ್ರೆ ಇಲ್ಲೇ ಸಿಗುತ್ತೆ. ಎಲ್ಲ ಸ್ಪೇರ್ಗಳೆಲ್ಲ ತೋರಿಸಿದ್ರು ಯಾವಾಗಲೇ, ಶಾಪರೆಲ್ಲ ತೋರಿಸಿದ್ರು, ನೋಡಿದ್ದೀವಿ.
ಓಕೆ ಸರ್, ಏನಿದೆ ನಿಮ್ಮದು ಫೋನ್ ನಂಬರ್ನ ನಾನು ಹಾಕಿರ್ತೀನಿ.
ಮೆನ್ಷನ್ ಮಾಡಿದ್ದೀನಿ. ಹ್ಞೂ,
ಯಾರಾದರೂ ಫೋನ್ ಮಾಡಿದರೆ ನೀವೇನು ನೋಡಿದ್ರಿ, ನೀವೇನು ಇಲ್ಲಿ ನಮ್ಮ ಕಂಪ್ನಿಗೆ ಬಂದು ನೋಡಿದ್ರಿ, ಅದನ್ನು ನಿಮ್ಗೇನು ಅನಿಸುತ್ತೋ ಅದನ್ನು ಧಾರಾಳವಾಗಿ ಹೇಳಿ.
ಓಕೆ. ಹ್ಞೂ ಹ್ಞೂ, ಸರಿ ಸರ್.
ಯೂಸ್ ಮಾಡ್ಕೊಳೋಂಥವ್ರು ಮಾಡ್ಕೊಳ್ಳಿ, ದುಡಿಮೆ ಮಾಡ್ಕೊಳೋಂಥವ್ರು ಮಾಡ್ಕೊಳ್ಳಿ ಅನ್ನೋ ಉದ್ದೇಶ ಅಷ್ಟೇ. ನಾವು ಯಾರಿಗೂ ಹೋಗ್ಬಿಟ್ಟು ಊಟಕ್ಕೆ ಇಡ್ಬೋದು, ತಿನ್ಸೋಕ್ಕಾಗೋದಿಲ್ಲ, ಕರೆಕ್ಟ್ ಅಲ್ವಾ?
ಹೌದು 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 ಹೌದು.
ಸ್ನೇಹಿತರೆ ನಮಸ್ತೆ. ಇದು ಒಂದು ಕಸ್ಟಮರ್ ಒಬ್ಬರು ಭದ್ರಾವತಿಯಿಂದ ಬಂದಿರೋರು. ಅವ್ರು ಎಲ್ಲೆಲ್ಲೋ ಹೋಗ್ಬಿಟ್ಟು ನೋಡ್ಕೊಂಡು ಬಂದರು. ಬಂದಾದಮೇಲೆ ಇಲ್ಲಿ ನಮ್ಮದು ಸಿಚುವೇಶನ್ನು, ನಮ್ಮ ಮ್ಯಾನುಫ್ಯಾಕ್ಚರಿಂಗು, ನಮ್ಮ ಮಷಿನ್ ಕ್ವಾಲಿಟಿ ಎಲ್ಲ ನೋಡಿದ್ದಾರೆ. ನೋಡಿ ಆದಮೇಲೆ ಅವರ ರಿವ್ಯೂ ನಿಮಗೆ ಅವರು ಹೇಳ್ತಾ ಇದ್ದಾರೆ. ಯಾರಿಗಾದ್ರು ಏನಾದ್ರು ಡೌಟ್ ಇದ್ದರೆ ಇವ್ರ ಫೋನ್ ನಂಬರ್ನು ಸಹ ನಾನು ಹಾಕಿರ್ತೀನಿ, ಬೇಕಾದರೆ ನೀವು ಅವ್ರಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ನಮಸ್ತೆ
ಸರ್ ನಮಸ್ತೆ.
ಸರ್. ನಮಸ್ತೆ.
ನನ್ನ ಹೆಸರು ಪ್ರದೀಪ್ ಅಂತ, ಭದ್ರಾವತಿಯಿಂದ ಬಂದಿರೋದು.
ಹೌದಾ?
ವೇಸ್ಟ್ ಮಿಷಿನ್ ನೋಡೋಕೆ ಬಂದಿದ್ದೀವಿ.
ಹಾಂ ಹಾಂ.
ಹಾಗೆ.
ನೋಡಿದ್ರಾ?
ಹ್ಞೂ, ನೋಡಿದ್ವಿ.
ಟ್ರೈನಿಂಗ್ ತೊಗೊಂಡ್ರಾ?
ಹ್ಞೂ, ಟ್ರೈನಿಂಗ್ ತಗೊತಿದ್ದೀವಿ. ಬಟ್ ಚೆನ್ನಾಗಿದೆ.
ಹಾಂ, ಇದೆ. ಹಾಂ, ಇದೇ ಫಸ್ಟ್ ಟೈಮಾ ಇಲ್ಲಿಗೆ ಬಂದಿದ್ದು?
ಹಾಂ, ಇದೇ ಫಸ್ಟ್ ಟೈಮ್ ಬಂದಿದ್ದು.
ಹಾಂ
ಸುಮಾರು ಬೇರೆ ಬೇರೆ ಕಡೆ ಎಲ್ಲ ಹೋಗಿದ್ವಿ.
ಹಾಂ ಹಾಂ.
ಬಟ್ ಇಲ್ಲಿಗೆ ಇದೇ ಟೈಮ್ ಫಸ್ಟ್ ಟೈಮ್ ವಿಸಿಟ್ ಆಗಿ.
ಬೇರೆ ಕಡೆ ಎಲ್ಲೆಲ್ಲಿ ಹೋಗಿದ್ರಿ ಸರ್?
ಬೇರೆ ಕಡೆ ಬೆಂಗಳೂರಲ್ಲಿ ಹೋಗಿದ್ವಿ.
ಹಾಂ
ಬೆಂಗಳೂರಲ್ಲಿ ಒಂದು 3-4 ಕಂಪ್ನಿ ವಿಚಾರಿಸಿದ್ವಿ.
ಹಾಂ ಹಾಂ.
ಬಟ್ ಇವ್ರದ್ದೊಂದು ಇದೆ ಅಂತ ಬೆಂಗಳೂರಲ್ಲಿ, ಇವ್ರದಕ್ಕೆ ಹೋಗಿರಲಿಲ್ಲ.
ಹಾಂ.
ಬಟ್ ಬೆಂಗಳೂರಲ್ಲಿ 4 ಕಂಪ್ನಿಗೆ ವಿಸಿಟ್ ಹಾಕಿದ್ವಿ.
ಹ್ಞೂ ಹ್ಞೂ
ಬಟ್ ನಮಗೆ ಅಲ್ಲಿ ಏನೂ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ಲಿಲ್ಲ.
ಹ್ಞೂ
ಇಲ್ಲಿ ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗೆಲ್ಲ ಗೈಡೆನ್ಸ್ ಮಾಡಿದ್ರು, ಸ್ಪಂದಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಬೇರೆ ಕಡೆ ಎಲ್ಲ ಹೋದಾಗ ಇಷ್ಟೊಂದು ಸ್ಪಂದಿಸಲಿಲ್ಲ.
ಹ್ಞೂ
ಬಟ್ ಇಲ್ಲಿ ಚೆನ್ನಾಗಿ ಅನ್ನಿಸ್ತು.
ಹ್ಞೂ
ವೇಸ್ಟು ಹೇಗೆ ಬರುತ್ತೆ, ಹೆಂಗೆ ತಯಾರು ಮಾಡೋದು, ಕ್ಲಾತ್ ಬಟ್ಟೆ ಕ್ಲಾತ್ಗಳೆಲ್ಲ ಚೆನ್ನಾಗಿ ಅನ್ನಿಸ್ತು.
ಹ್ಞೂ ಹ್ಞೂ
ತುಂಬ ಎಲ್ಲ ಒಂದು ಅರ್ಧ ಗಂಟೆ ನಾವೇ ಟ್ರೈನಿಂಗ್ ಇದು ಮಾಡಿದ್ವಿ, ವರ್ಕ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಒಂದು ಹೆಚ್ಚು ಕಮ್ಮಿ ಒಂದು 2-3 ಅವರ್ಸು ನಮಗೆ ರೆಸ್ಪಾನ್ಸ್ ಮಾಡಿದ್ದಾರೆ.
ಹಾಂ
ಚೆನ್ನಾಗಿದೆ, ಮಿಷಿನ್ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಹಾಂ ಹಾಂ.
ಹೊಸ ಹೊಸದಾಗಿ ಟೆಕ್ನಾಲಜಿ ಎಲ್ಲ ಅಪ್ಡೇಟ್ ಆಗಿದೆ ಈಗ.
ಹ್ಞೂ
ಓಲ್ಡ್ ಮಿಷಿನ್ಗಿಂತ ಈಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ
ಅವೆಲ್ಲ ಬೆಲ್ಟೆಲ್ಲ ಬಿಚ್ಚಬೇಕು ಅಂದರೆ ಭಾಳ ಕಷ್ಟ ಆಗೋದು, ಈಗೆಲ್ಲ ಭಾಳ ಈಸಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕಸ್ಟಮರ್ ರಿವ್ಯೂ ಎಲ್ಲ ಕೇಳಿ ಅವ್ರದ್ದು ಏನು ತೊಂದರೆ ಗಿಂದರೆ ಎಲ್ಲ ಇದಾವೆ ಅದನ್ನೆಲ್ಲ ನೋಡಿ ಇವರು ಅಪ್ಡೇಟ್ ಆಗಿದ್ದಾರೆ.
ಹಾಂ. ಹ್ಞೂ
ಮುಂಚೆ ಎಲ್ಲ ನಿಂತ್ಕೊಂಡು ಮಾಡಬೇಕಾಗಿತ್ತು ಮಿಷಿನಲ್ಲಿ, ಈಗೆಲ್ಲ ಕೂತ್ಕೊಂಡು ಮಾಡ್ಬೋದು.
ಹ್ಞೂ ಹ್ಞೂ
ಸುಮಾರು ಈಗ ಎಲ್ಲ ಲೇಟೆಸ್ಟು ಮಾಡಿದ್ದಾರೆ, ಮಿಷಿನೆಲ್ಲ ಅಪ್ಡೇಟ್ ಮಾಡಿದ್ದಾರೆ.
ಹ್ಞೂ
ತೊಂದರೆ ಏನಿಲ್ಲ, ಈಗ ಚೆನ್ನಾಗಿದೆ. ನಾವು ಯೂಸ್ ಮಾಡಿದ್ವಿ, ಒಂದು 2 ಅವರ್ಸ್ ಯೂಸ್ ಮಾಡಿದ್ವಿ, ಚೆನ್ನಾಗಿ ಅನ್ನಿಸ್ತು.
ಹ್ಞೂ.
ವೇಸ್ಟ್ ಮಿಷಿನ್ ನಾವು ತಯಾರು ಮಾಡಿದ್ರಿ, ಇಲ್ಲ ನಾವೇ ಮಾಡಿರೋದು ಇದು.
ಹೌದಾ?
ಹ್ಞೂ, ಇದೆಲ್ಲ ನಾವೇ ಮಾಡಿರೋದು.
ತೋರಿಸಿ ತೋರಿಸಿ.
ನಾನು ಇದೇ ಹೊಸ್ದಾಗಿ ಯೂಸ್ ಮಾಡಿದ್ದು.
ಹಾಂ ಹಾಂ. ಹೌದಾ?
ಹ್ಞೂ,
ನೀವೇ ವರ್ಕ್ ಮಾಡಿದ್ದಾ ಇಲ್ಲಿ?
ಇದು ನಾನೇ ಮಾಡಿದ್ದು 2-3 ಅವರ್ಸಿಂದ ಅಂದಲ್ಲ, ಇವೆಲ್ಲ ನಾವೇ ನೋಡಿ, ಇಲ್ಲೆಲ್ಲ ಮಾಡಿರೋದು ನಾವೇ, ಇದೆಲ್ಲ ನಾವೇ ಮಾಡಿರೋದು.
ಹಾಂ ಹಾಂ. ನೋಡಿ ಫ್ರೆಂಡ್, ಬಂದು ಕಸ್ಟಮರು ಮಾಡಿದ್ದಾರೆ.
ಬಟ್ ನಾವೇ ಯೂಸ್ ಮಾಡಿದ್ದು ಇದೆಲ್ಲ, ಇಷ್ಟೊಂದೆಲ್ಲ ಯೂಸ್ ಮಾಡೋದು ನಾವೇ.
ನೀವೇ ಮಾಡಿದಾರಾ?
ಹ್ಞೂ, ನಾವೇ ಮಾಡಿರೋದು.
ಹ್ಞೂ ಹ್ಞೂ.
ಬಟ್ ಟ್ರೈನಿಂಗ್ ಕೊಡ್ತಾರೆ, ಬಟ್ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ. ಬಟ್ ನಾವು ಬೇರೆ ಒಂದು 2-3 ಕಂಪ್ನಿಗೆ ಹೋಗಿದ್ವಿ, ಏನು ಇಷ್ಟೊಂದೆಲ್ಲ ರೆಸ್ಪಾನ್ಸ್.
ಹೌದಾ? ಹ್ಞೂ ಹ್ಞೂ. ಯಾವ ಊರಿಗೆ ಹೋಗಿದ್ರಿ ಸರ್?
ಹಾಂ, ಬೇರೆ ಕಡೆ ಅಂದರೆ ಬೆಂಗ್ಳೂರಿಗೆ ಹೋಗಿದ್ವಿ.
ಬೇರೆ ಕಡೆ ಎಲ್ಲಿ ಹೋಗಿದ್ರಿ? ಬೆಂಗಳೂರಲ್ಲಾ? ಹಾಂ
ಬೆಂಗ್ಳೂರಿಗೆ ಹೋಗಿದ್ವಿ, ಒಂದು 2-3 ಕಂಪ್ನಿಗೆ ವಿಸಿಟ್ ಹಾಕಿದ್ವಿ.
ಹಾಂ ಹಾಂ
ಬಟ್ ಅಲ್ಲಿ ಏನು ಅಷ್ಟು ರೆಸ್ಪಾನ್ಸ್ ಏನು ಇರಲಿಲ್ಲ ಸರಿಯಾಗಿ ನಮಗೆ.
ಹಾಂ ಹಾಂ
ಇಲ್ಲಿ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ಚೆನ್ನಾಗಿ ಅನ್ನಿಸ್ತು.
ಹಾಂ ಹಾಂ ಹಾಂ. ಅಲ್ಲಿ ಕೋಚಿಂಗು ಕೊಟ್ಟಿದ್ರಾ?
ಹಾಂ, ಕೋಚಿಂಗ್ ಗೀಚಿಂಗ್ ಏನಿಲ್ಲ ಸರ್, ಅವ್ರು ಮಾತಾಡೋದೇ ಕಷ್ಟ ಆಗುತ್ತೆ.
ಕೋಚಿಂಗ್ ಕೊಟ್ಟಿದ್ರಾ ನಿಮಗೆ ಬೆಂಗಳೂರಲ್ಲಿ? ಹಾಂ. ಹೌದಾ?
ಮಿಷಿನ್ ರೇಟ್ ಇಷ್ಟು, ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತಾರೆ.
ಹಾಂ
ಎಲ್ಲ ಕ್ಲೀನಾಗಿ ಡೀಟೇಲ್ ಎಲ್ಲ ಹೇಳಲ್ಲ, ಬಿಡಿಸಿ ಏನು ಎಂತು ಇದ್ರ ಬಗ್ಗೆ ಡೀಟೇಲ್ ಏನು ಹೇಳಲ್ಲ.
ಹಾಂ ಹಾಂ. ಹ್ಞೂ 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 ಹ್ಞೂ
ಮಿಷಿನ್ ಹಿಂಗಿದೆ, ಇಷ್ಟು ದುಡ್ಡು ಇಷ್ಟಿಷ್ಟಿದೆ, ನಿಮ್ಮ ಅಡ್ರೆಸ್ ಕೊಡಿರಿ, ಯಾವತ್ತು ತಗೊಂಡು ಹೋಗ್ತೀರಾ ಆ ಥರ ಥರ ಬಿಸ್ನೆಸ್ ಲೆಕ್ಕದಲ್ಲಿ ಮಾತಾಡ್ತಾರೆ.
ಹ್ಞೂ. ಹೌದು. ನಿಮಗೆ ಅಲ್ಲಿ ಮಿಷಿನ್ ಮೇಲೆ ವರ್ಕ್ ಮಾಡ್ಲಿಕ್ಕೆ ಬಿಟ್ಟಿದ್ರಾ?
ಇಲ್ಲ, ವರ್ಕ್ ಮಾಡಲಿಲ್ಲ. ಏನು ಒಂದು ಸಣ್ಣದೊಂದು ಇಷ್ಟು ಅಗಲ ಬಟ್ಟೆ ಕೊಡ್ತಾರೆ, ಒಂದು 5 ನಿಮಿಷ ಹಿಂಗೆ ಯೂಸ್ ಮಾಡ್ತಾರೆ, ಇಷ್ಟೇ ಸರ್ ಹಿಂಗೆ ಹಿಂಗೆ ಯೂಸಿಂಗ್ ಅಂತಾರೆ.
ಹಾಂ ಹಾಂ. ಹ್ಞೂ ಹ್ಞೂ
ಇಲ್ಲಿ ನಾವು ಒಂದು 2-3 ಅವರ್ಸ್ ನಾವೇ ಯೂಸ್ ಮಾಡಿದ್ವಿ.
ಹ್ಞೂ ಹ್ಞೂ.
ಯೂಸ್ ಮಾಡಾದಮೇಲೆ ಬರ್ರಿ ಮಾತಾಡೋಣ, ನಿಮ್ಗೆ ಏನು ಅನ್ನಿಸ್ತು ಅಂತ ಅಂದ್ಬಿಟ್ಟು ಫಸ್ಟು ಇದೆಲ್ಲ ವ್ಯವಹಾರ ಮಾತಾಡೋಕ್ಕಿಂತ ಫಸ್ಟ್ ಯೂಸಿಂಗ್ ಬಿಡ್ತಾರೆ ನಮಗೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಕೆಲಸ ಮಾಡಿರಿ ನೋಡಿರಿ, ನಿಮಗೆ ಸಮಾಧಾನ ಆಯಿತು ಅಂದರೆ ಆಮೇಲೆ ಮಾತಾಡಿರಿ ಅಂತ ಹೇಳ್ತಾರೆ. ನಾವೆಲ್ಲ ಯೂಸ್ ಮಾಡಿದ್ವಿ, ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿ ವರ್ಕ್ ಆಗ್ತಾಯಿದೆ.
ಹ್ಞೂ. ಹೌದು. ಇಲ್ಲಿ ಕ್ಲಾತ್ ಎಲ್ಲ ಒಳ್ಳೇದಿದೆಯಾ, ಅದು ಲೆಂತ್ ಇದೆಯಾ, ಏನಿದೆ?
ಕ್ಲಾತ್ ಎಲ್ಲ ಚೆನ್ನಾಗಿದೆ ಸರ್, ಉದ್ದುದ್ದ ಇದೆ, ಅಗಲ ಬರುತ್ತೆ.
ಹಾಂ.
ಅಲ್ಲಿ ಕೆಲವೊಂದು ಕಡೆ ಎಲ್ಲ ಹೋಗಿದ್ವಿ, ಎಲ್ಲ ಸಣ್ಣದು ಒಳ್ಳೆ ಖರ್ಚಿಗೆ ಬಟ್ಟೆ ಬಂದಂಗೆ ಶಾರ್ಟ್ಲಿ ಬರೋದು, ಕೆಲವೆಲ್ಲ ಲೆಂತ್ ಬರುತ್ತೆ.
ಹೌದಾ? ಹಾಂ.
ಮತ್ತು ಬಟ್ಟೆ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ಇದೆ, ಲೆಂತ್ ಪೀಸ್ಗಳು.
ಹ್ಞೂ
ಬಟ್ ಬೇಗ ವೇಸ್ಟ್ ನಮಗೆ ಬಟ್ಟೆ ಎಷ್ಟು ಅಗಲ ಇರುತ್ತೆ, ಎಷ್ಟು ಲೆಂತ್ ಇರುತ್ತೋ ಅಷ್ಟು ವೇಸ್ಟ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲೆಲ್ಲ ಸಣ್ಣ ಪುಟ್ಟ ಬೇರೆ ಕಡೆ ಎಲ್ಲ ಹೋದರೆ ಸಣ್ಣ ಪುಟ್ಟ ಪೀಸ್ಗಳು ಕೊಡ್ತಾರೆ, ಇಲ್ಲೆಲ್ಲ ಲೆಂತ್ ಪೀಸ್ ಇದೆ.
ಹ್ಞೂ.
ಎಷ್ಟು ಲೆಂತ್ ನೋಡ್ರೆ ಇಲ್ಲೆಲ್ಲ ಸುಮಾರು ಇದಾವೆ ಇಲ್ಲೆಲ್ಲ.
ಹೌದಾ?
ಇಷ್ಟಿಷ್ಟು ಅಗಲ ಬಟ್ಟೆಗಳು ಸಿಗುತ್ತೆ, ಲೆಂತ್ ಸಿಗುತ್ತೆ.
ಹ್ಞೂ.
ಇದಕ್ಕಿಂತ ಇದು ಕಮ್ಮಿ, ಇನ್ನೂ ಲೆಂತ್ ಸಿಗುತ್ತೆ, ಬಟ್ಟೆಗಳೆಲ್ಲ ಚೆನ್ನಾಗೇ ಸಿಗುತ್ತೆ.
ಹಾಂ ಹಾಂ. ತುಂಬ ಅಗಲ ಎಲ್ಲ ಇದೆ, ಲೆಂತ್ ಇದೆ.
ಅಗಲನೂ ಇದೆ, ಲೆಂತೂ ಇದೆ. ಬಟ್ ಇದು ಸ್ವಲ್ಪ ಆ ಲೆಕ್ಕಕ್ಕೆ ಬೇರೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಲೆಂತ್ ಕಮ್ಮಿ ಇದೆ.
ಹಾಂ. ಹ್ಞೂ.
ಬೇರೆವೆಲ್ಲ ಇನ್ನೂ ಲೆಂತ್ ಬರುತ್ತೆ, ಇದು ಬರುತ್ತೆ.
ಹಾಂ.
ನಾನು ಯೂಸ್ ಮಾಡ್ತಾ ಇದ್ದೀನಿ ನೋಡಿರಿ. ಇಷ್ಟೇ ಯೂಸ್ ಮಾಡೋದು, ಚೆನ್ನಾಗಿದೆ, ಬಂದು ಯೂಸ್ ಮಾಡ್ಬೋದು.
ಹ್ಞೂ. ಹೌದಾ? ಹ್ಞೂ
ಯಾರೆಲ್ಲ ಇಂಟ್ರೆಸ್ಟ್ ಇದ್ದರೆ ಬಂದು ವಿಸಿಟ್ ಹಾಕಿ ನೋಡ್ಬೋದು.
ಹ್ಞೂ
ನಂಬರೆಲ್ಲ ಕೊಟ್ಟಿರ್ತೀವಿ, ನೋಡ್ಬೇಕಾದ್ರೆ ನಿಮ್ಗೆ ಯಾರಿಗಾರ ಇಂಟ್ರೆಸ್ಟ್ ಇದ್ದರೆ ಬಂದು ಮಾಡ್ಬೋದು.
ಹ್ಞೂ ಹ್ಞೂ
ಏನು ಯಾವುದೇ ರೀತಿ ಮೋಸ ಗೀಸ ಆ ಥರ ಎಲ್ಲ ಏನಿಲ್ಲ. ಬಟ್ ಚೆನ್ನಾಗಿ ಸ್ಪಂದಿಸ್ತಾರೆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನಾನು ನಮ್ಮ ಫ್ರೆಂಡವರ ಮೂಲಕನೇ ಬಂದಿರೋದು.
ಹ್ಞೂ. ಹೌದಾ? ಎಲ್ಲಿ ನಿಮ್ಮ ಫ್ರೆಂಡ್ ಯಾರು, ಎಲ್ಲಿ ಯಾರು?
ಅವರು ಭದ್ರಾವತಿಲಿರೋದು, ಚಂದ್ರು ಅಂತ ಅಂದ್ಬಿಟ್ಟು ಅವ್ರ ಹೆಸರು.
ಹಾಂ ಹಾಂ ಹಾಂ.
ಅವ್ರ ಕಡೆಯಿಂದ ನಾವು ಬಂದಿರೋದು.
ಅಲ್ಲಿ ಭದ್ರಾವತಿ ಬ್ರಾಂಚು.
Bhadravati branch, ಬಟ್ ಚಂದ್ರು ಅಂತ
ಹಾಂ. ಅಲ್ಲಿಂದ ಈಗ ಮೇಯ್ನ್ ಬ್ರಾಂಚಿಗೆ ಬಂದಿದ್ದೀರಾ?
ಮೇನ್ ಬ್ರಾಂಚಿಗೆ ಬಂದಿದ್ದೀವಿ.
ಹಾಂ. ಈಗ ಅಲ್ಲಿ ನೀವು ಭದ್ರಾವತಿ ಬ್ರಾಂಚಲ್ಲೂ ಕೋಚಿಂಗ್ ತೊಗೊಂಡ್ರಾ?
ಅದೇ ನಾವು ಅಲ್ಲೂ ಕೋಚಿಂಗ್ ತಗೊಂಡ್ವಿ. ಚಂದ್ರು ಅನ್ನೋರು ಅವ್ರ ಮೂಲಕ ನಾವು ಕೋಚಿಂಗ್ ತಗೊಂಡು ಅವ್ರ ಕಡೆಯಿಂದ ಎಲ್ಲ ಡೀಟೇಲ್ ಎಲ್ಲ ತಿಳ್ಕೊಂಡು ಅವ್ರ ಕಡೆಯಿಂದ ಅಡ್ರೆಸ್ ಎಲ್ಲ ತಗೊಂಡು ಬಂದಿದ್ದೀವಿ.
ಹಾಂ. ಹ್ಞೂ
ಭದ್ರಾವತಿ ಸುಮಾರು ಕಡೆ ಎಲ್ಲ ಒಂದು 7-8 ಕಡೆ ಬ್ರಾಂಚ್ಗಳು ಮಾಡಿದ್ದಾರೆ.
ಹ್ಞೂ
ಬಟ್ಟು ಅದೆಲ್ಲ ಕೊಡ್ತೀವಿ ನಿಮಗೆ, ಫೋನ್ ನಂಬರು ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಡ್ತೀವಿ ಕಂಪ್ನಿದು, ಮಾತಾಡ್ಕೊಂಡು ಇದು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿದೆ, ವರ್ಕ್ ಮಾಡ್ಬೋದು.
ಮಾಡ್ಬೋದಾ?
ಮನೇಲಿ ಹೆಣ್ಮಕ್ಳು ಮತ್ತು ಮಹಿಳೆಯರವರೆಲ್ಲ ಮಾಡ್ಬೋದು, ತೊಂದರೆ ಏನಿಲ್ಲ.
ಮಾಡ್ಬೋದು. ಈಗ ಭದ್ರಾವತಿ ಬ್ರಾಂಚು ಕೋಚಿಂಗ್ ತೊಗೊಂಡು ಈಗ ಮೇಯ್ನ್ ಬ್ರಾಂಚಲ್ಲಿ ಬಂದಿದ್ದೀರಾ. ಈಗ ಸುದರ್ಶನ್ ಸರ್ ಹತ್ರ ಎಲ್ಲ ನೀವು ಕೋಚಿಂಗ್ ತೊಗೊಂಡ್ರಿ ಮತ್ತೆ?
ಹೌದು ಸರ್, ನಾವು ತಗೊಂಡ್ವಿ, ಅಲ್ಲೂ ತಗೊಂಡ್ವಿ, ಬ್ರಾಂಚಲ್ಲೂ ತಗೊಂಡ್ವಿ, ಅಲ್ಲೂ ಚೆನ್ನಾಗಿ ಕೊಟ್ಟರು ಕೋಚಿಂಗ್ ಎಲ್ಲ.
ಹಾಂ. ಹ್ಞೂ
ಅಲ್ಲಾದ್ಮೇಲೆ ಇಲ್ಲೊಂದು ಟೈಮ್ ಮೇನಾಗಿ ಮಿಷಿನ್ ನೋಡೋಕೆ ಬಂದಿದ್ವಲ್ಲ, ನಾವು ಪರ್ಚೇಸ್ ಮಾಡೋಕ್ಕೆ ಬಂದಿದ್ವಿ ನೋಡೋದಕ್ಕೆ.
ಹ್ಞೂ ಹ್ಞೂ.
ಇವತ್ತು ಎಲ್ಲ ಟ್ರಯಲ್ ನೋಡಿ.
ಈಗ ನೀವು ಭದ್ರಾವತಿ ಬ್ರಾಂಚಲ್ಲಿ ಕೋಚಿಂಗ್ ತೊಗೊಂಡ್ರಿ, ಈಗ ಮೇಯ್ನ್ ಬ್ರಾಂಚಿಗೆ ಬಂದಿದ್ದೀರಾ.
ಹ್ಞೂ
ಈಗ ಸುದರ್ಶನ್ ಸರ್ ಅವರು ಈಗ ನಿಮಗೆ ಎಲ್ಲ ಕೋಚಿಂಗ್ ಕೊಟ್ಟರು.
ಹ್ಞೂ
ಈಗ ನೀವು ಮಿಷಿನಲ್ಲಿ ವರ್ಕ್ ಮಾಡಿದ್ದೀರಾ, ನಿಮಗೆ ಕೆಲಸ ಮಾಡ್ಬೋದು ಅನಿಸುತ್ತಾ ಇಲ್ಲ ಅನಿಸುತ್ತಾ ಸರ್?
ಹ್ಞೂ ಹ್ಞೂ ಸರ್, ಮಾಡ್ಬೋದು, ಖಂಡಿತವಾಗ್ಲೂ ಮಾಡ್ಬೋದು.
ಮಾಡ್ಬೋದಾ?
ಮಾಡ್ಬೋದು, ಚೆನ್ನಾಗಿ ಅನ್ನಿಸ್ತು.
ಹ್ಞೂ
ಈಗ ನಾವು ವೀಡಿಯೋದಲ್ಲಿ ನೋಡೋಕ್ಕಿಂತ ಇದೆಲ್ಲ ನೋಡೋಕ್ಕಿಂತ ನಾವು ಲೈವಲ್ಲೇ ಬಂದು ನಾವು ಇದು ಟ್ರಯಲ್ ನೋಡಿದ್ವಿ, ಚೆನ್ನಾಗಿ ಅನ್ನಿಸ್ತು, ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಗಂಡು ಮಕ್ಳಿಗಿಂತ ಹೆಣ್ಮಕ್ಳಿಗೆ ಭಾಳ ಹೆಲ್ಪ್ ಆಗುತ್ತೆ, ಯೂಸ್ ಮಾಡ್ಬೋದು.
ಹ್ಞೂ
ಮನೇಲೇ ಇರೋ ಹೆಣ್ಮಕ್ಳುಗಳು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಚೆನ್ನಾಗಿ.
ಈಗ ಮೇಯ್ನ್ ಬ್ರಾಂಚು ನಿಟ್ಟೂರಿಗೆ ಬಂದಿದ್ದೀರಾ, Sainik enterprises
ನಿಟ್ಟೂರಿಗೆ ಬಂದ್ವಿ. ಹ್ಞೂ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ನಿಟ್ಟೂರು ಹೋಬ್ಳಿ, ಇಲ್ಲಿ ಬಂದ್ವಿ.
ನಿಟ್ಟೂರು ಹೋಬಳಿ. ಹ್ಞೂ ಹ್ಞೂ ಒಟ್ಟಿನಲ್ಲಿ ಮಾಡಬೇಕು ಅಂತ ಮನ್ಸು ಮಾಡಿದ್ದೀರಾ, ಈಗ ಬುಕ್ಕಿಂಗ್ ಮಾಡ್ತೀರಾ?
ಮಾಡಬೇಕು ಅಂತ. ಹಾಂ ಸರ್, ಇವತ್ತು ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ತೀವಿ.
ಹೌದಾ?
ಹ್ಞೂ, ಬುಕ್ಕಿಂಗ್ ಮಾಡಿಬಿಟ್ಟು ಹೋಗೋಣ.
ಹ್ಞೂ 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 ಸರಿ, ಓಕೆ.
Okay sir.
ನೋಡಿ ಫ್ರೆಂಡ್, ಈ ರೀತಿ ಮನ್ಸು ಕೊಟ್ಟು ದುಡಿಮೆ ಮಾಡಬೇಕು ಅಂತ ಇದ್ದರೆ ಯಾರು ಬೇಕಾದರೂ ದುಡಿಮೆ ಮಾಡ್ಬೋದು. ನೋಡಿ, ಇದೇ Sainik enterprises Nittur main branch.